ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮನ್ನು ನಿಜವಾಗಿ ಪ್ರೀತಿ ಮಾಡುವವರು ನಿಮ್ಮ ಜೀವನಕ್ಕೆ ಬರಲು ದೇವರು ತೋರಿಸ್ತಾ ಇರುವ ಸೂಕ್ಷ್ಮ ಸೂಚನೆ ಅಂತಲೇ ಅನ್ಬಹುದು. ಈ ಶನಿ ನಿಮ್ಮ ಫಸ್ಟ್ ಕರ್ಮವನ್ನು ಆನಂದಕರ ಫ್ಯೂಚರ್ ಆಗಿ ಪರಿವರ್ತನೆ ಮಾಡ್ತಾ ಇದ್ದಾರೆ. ನೀವು ಅನುಭವಿಸಿದ ಪ್ರತಿಯೊಂದು ಕಷ್ಟಕ್ಕೂ ಶನಿ ಈಗ ಪ್ರತಿಫಲವನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಜೀವನ ಹೊಸ ಬೆಳಕಿನಲ್ಲಿ ಅರಳುವ ಸಮಯ ಶುರುವಾಗಿದೆ. ಈ ವಿಡಿಯೋ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ದೊರೆಯುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಶನಿ ದೇವರ ದೃಷ್ಟಿ ನಿಮ್ಮ ಮೇಲೆ ಹೇಗೆ ಕೆಲಸ ಮಾಡ್ತಾ ಇದೆ, ನಿಮ್ಮ ಜೀವನದಲ್ಲಿ ಯಾವ ಥರದ ಬದಲಾವಣೆಗಳು ನಡೀತಾ ಇವೆ, ಯಾರೋ ವ್ಯಕ್ತಿ ಪ್ರತಿದಿನ ನಿಮ್ಮ ಫೋಟೋ ನೋಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಯೋಚಿಸ್ತಾ ಇರೋದು ಏಕೆ ಅಂದರೆ ಈ ಮಹತ್ವದ್ದು ಇವೆಲ್ಲವನ್ನು ತುಂಬ ಆಳವಾಗಿ ತಿಳಿದುಕೊಳ್ಳೋಣ. ಈ ಕುಂಭರಾಶಿಯವರ ಜೀವನದಲ್ಲಿ ಹಲವು ವರ್ಷಗಳಿಂದ ಬಂದಿದ್ದ ಕಷ್ಟಗಳ ಚಕ್ರ ನಿಧಾನವಾಗಿ ಮುರಿದು ಹೋಗ್ತಾ ಇದೆ. ನೀವು ಊಹಿಸದ ರೀತಿಯ ಸಕಾರಾತ್ಮಕ ಬದಲಾವಣೆಗಳು ಈಗಾಗಲೇ ನಿಮ್ಮ ಜೀವನದ ಬಾಗಿಲನ್ನು ತಟ್ಟುತ್ತಾ ಇವೆ. ಶನಿ ಎಂಬ ಗ್ರಹವು ನಿಮ್ಮ ರಾಶಿಯ ಸ್ವಾಮಿ ಆಗಿರೋದ್ರಿಂದ ಅದರ ಪ್ರಭಾವ ಬೇರೆ ರಾಶಿಗಳಿಗಿಂತ ನಿಮಗೆ ಹೆಚ್ಚು ಗಾಢವಾಗಿರುತ್ತೆ. ಯಶಸ್ಸು ನೀಡುವ ರೀತಿ ಇದು. ಶನಿಯು ಮಾಡಿದ ಪರೀಕ್ಷೆಗಳು ಕೆಲವೊಮ್ಮೆ ನಿಮ್ಮ ಮನಸ್ಸನ್ನು ಕುಗ್ಗಿಸಿದರೂ ಕೂಡ ನಿಮ್ಮ ಆತ್ಮಬಲವನ್ನು ಇನ್ನಷ್ಟು ಗಟ್ಟಿ ಮಾಡ್ತಿರೋದು ಹಾಗಾಗಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಈಗ ಶುರುವಾಗ್ತಾ ಇರುವ ಈ ಸಮಯದಲ್ಲಿ ನಿಮ್ಮ ಬದುಕಿನಲ್ಲಿ ಅನಿರೀಕ್ಷಿತ ಸಂತೋಷ, ನಿರೀಕ್ಷೆಯೇ ಅಲ್ಲದೆ ಬಂದ ಅವಕಾಶಗಳು ಮತ್ತು ಈ ಕಳೆದುಕೊಂಡವರ ಮೌಲ್ಯದ ಅರಿವು ಹೆಚ್ಚಾಗುತ್ತೆ. ಈ ಅವಧಿಯಲ್ಲಿ ನಿಮ್ಮನ್ನು ಬಹಳ ದಿನಗಳಿಂದ ಪ್ರೀತಿಸುತ್ತಾ ಇರುವ, ನಿಮ್ಮ ಬಗ್ಗೆ ಮೌನವಾಗಿ ಅಭಿಮಾನ ಹೊಂದಿರುವ ವ್ಯಕ್ತಿಯೊಬ್ಬನು ಪ್ರತಿದಿನ ನಿಮ್ಮ ಫೋಟೋವನ್ನು ನೋಡ್ತಾ ನಿಮಗೆ ಹೇಳಬೇಕಾದ ಮಾತುಗಳನ್ನು ಹೊಸದಾಗಿ ಮನಸ್ಸಿನಲ್ಲಿ ಜೋಡಿಸಿಕೊಳ್ತಾ ಇರೋದು. ಈ ಶನಿ ಭಗವಾನರು ಈ ಪ್ರಭಾವ ಅಂತ ಹೇಳಲಾಗುತ್ತೆ. ನಿಮ್ಮ ಬದುಕಿನಲ್ಲಿ ಯಾರೋ ಒಬ್ಬರು ನಿಮ್ಮನ್ನು ಗಮನದಿಂದ ನೋಡ್ತಾ ಇರೋದು, ನಿಮ್ಮನ್ನು ನಿಮ್ಮ ಬಗ್ಗೆ ಕಾಳಜಿಯಿಂದ ಯೋಚನೆ ಮಾಡುತ್ತಿದ್ದಾರೆ. ನಿಮ್ಮಲ್ಲಿರುವ ವಿಶೇಷ ಗುಣಗಳ ಯಾರಿಗಿಂತಲೂ ಹೆಚ್ಚು ಅರ್ಥ ಮಾಡಿಕೊಂಡಿದ್ದಾರೆ. ಮನಸ್ಸಿನಲ್ಲಿ ನೀವು ಇದ್ದೀರಿ, ಆದರೆ ಅವರು ನಿಮಗೆ ತಿಳಿಸಲಿಲ್ಲ. ಈ ಮೌನದ ಅಭಿಮಾನಕ್ಕೆ ಶನಿಯ ಪ್ರಭಾವ ಕಾರಣ. ಈ ವ್ಯಕ್ತಿ ನಿಮ್ಮ ಈ ಫಾಸ್ಟ್ ಲೈಫ್ ಅಂದರೆ ಹೀಗೆ ಆಗಿರುವ ಸಾಧ್ಯತೆಯೇ ತುಂಬ ಜಾಸ್ತಿ. ನೀವು ಏನು ಮಾಡಿದ್ರೂ ಕೂಡ ಅವರು ನಿಮ್ಮ ಬಗ್ಗೆ ಯೋಚಿಸ್ತಲೇ ಇರ್ತಾರೆ. ಶನಿ ಕೆಲವು ಸಲ ಹೃದಯಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಬಹಿರಂಗಪಡಿಸ್ತಾರೆ. ಈ ಒಳಗೆ ನಿಧಾನವಾಗಿ ಕಟ್ಟಿ ತರುತ್ತೆ. ಅದಕ್ಕಾಗಿ ಈ ಸಮಯದಲ್ಲಿ ನಿಮ್ಮ ಫೋಟೋವನ್ನು ನೋಡ್ತಾ ನಗುವ ವ್ಯಕ್ತಿಯೊಬ್ಬ ನಿಮ್ಮ ಜೀವನದಲ್ಲಿ ಪ್ರವೇಶಿಸಲು ಅವಕಾಶ ಹುಡುಕುತ್ತಾ ಇರೋದು ನಿಮಗೆ ಗೊತ್ತಾಗೋದೇ ಇಲ್ಲ. ಕಳೆದ ಕೆಲವು ವರ್ಷಗಳಲ್ಲಿ ನೀವು ಮಾಡಿದ ಕರ್ಮ, ಅನುಭವಿಸಿದ ನೋವು, ಬಿಟ್ಟುಕೊಟ್ಟ ಕನಸು ಮತ್ತು ತಾಳ್ಮೆಯಿಂದ ಕಾಯುತ್ತಿದ್ದ ಭವಿಷ್ಯ ಇವೆಲ್ಲವೂ ಈಗ ಶನಿಗ್ರಹದ ಅನುಗ್ರಹದಿಂದ ಸರಿಯಾದ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಫಲ ನೀಡ್ತಾ ಇವೆ. ಕುಂಭರಾಶಿಯವರ ಪಾಲಿಗೆ ಈ ಸಮಯ ತಡೆಗೊಳಿಸುವ ಶನಿ ಅಲ್ಲ, ತಿರುಗಿ ಕೊಡಿಸುವ ಶನಿ. ನೀವು ಮಾಡಿದ ಕಷ್ಟದ ಕೆಲಸ, ನೀವು ಮಾಡಿದ ಪ್ರಾಮಾಣಿಕ ಕ್ಷಮೆ, ನಿಮ್ಮ ಹೃದಯದ ಸತ್ಯ ಇವೆಲ್ಲವೂ ಕೂಡ ಉದ್ಯೋಗದಲ್ಲಿ ಈ ಸ್ಥಾನ ಮಾನ, ಹೊಸ ಅವಕಾಶ, ಈ ವಿದೇಶ ಭಾಗ್ಯ, ವ್ಯವಹಾರದಲ್ಲಿ ಬಲವಾದ ಈ ಗ್ರೋತ್ ಅನ್ನೋದು, ಆರ್ಥಿಕವಾಗಿ ಚಿನ್ನದ ದಿನಗಳು ಬರುವುದು ಇಲ್ಲಿ ಜ್ಯೋತಿಷ್ಯದಲ್ಲಿ ದೃಢವಾಗಿದೆ. ಮನೆಯಲ್ಲಿ ಶಾಂತಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಮಾತಿಗೆ ಬೆಲೆ ಅನ್ನೋದು ದೊರಕುತ್ತೆ, ಸಿಗುತ್ತೆ ಮತ್ತು ನಿಮ್ಮ ಮಾತಿಗೆ ಬೆಲೆ ಅನ್ನೋದು ಸಿಗ್ತಾ ಹೋಗುತ್ತೆ. ನಿಮ್ಮ ಹೆಸರಿನ ಗೌರವ ಪುನಃ ಎದ್ದು ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಭಾವುಕ ಜೀವನದಲ್ಲಿ ತುಂಬ ದೊಡ್ಡ ತಿರುವು. ನಿಮ್ಮನ್ನು ಮೌನವಾಗಿ ಇಷ್ಟಪಡುವ ವ್ಯಕ್ತಿ ಮುಂದೆ ಬರ್ತಾರೆ. ಅವರ ಮಾತು ನಿಮ್ಮ ಹೃದಯಕ್ಕೆ ತೂಗು ಹಾಕಿದಂತೆ ತಟ್ಟುತ್ತೆ. ಇವರ ಅಭಿಮಾನ ನಾಟಕವಲ್ಲ, ಇದು ಆತ್ಮಬಲದಿಂದ ಬಂದ ನಿಜವಾದ ಒಂದು ಭಾವನೆ. ಅವರು ನಿಮ್ಮನ್ನು ಕಳೆದುಕೊಳ್ಳಬಾರದೆಂಬ ಭಯದಿಂದ ಪ್ರತಿದಿನ ನಿಮ್ಮ ಫೋಟೋಗಳನ್ನು ನೋಡ್ತಾ ಇರೋದು. ನಿಮ್ಮ ಮುಖದಲ್ಲಿ ಅವರ ಶಾಂತಿಯನ್ನು ಕಾಣ್ತಾರೆ. ಈ ಮೊದಲು ನಿಮ್ಮನ್ನು ಪ್ರೀತಿಸಿದವರು ಇದ್ದರು ಈ ವ್ಯಕ್ತಿಯ ಪ್ರೀತಿ ವಿಭಿನ್ನ. ಶನಿ ನಿಮ್ಮ ಒಂದು ಈ ಕಾರ್ಮಿಕ ಅಂದರೆ ಒಂದು ಏನಿದೆ ಈ ಸೆಲೆಕ್ಟ್ ಅನ್ನೋದು ಅದನ್ನು ನಿಮ್ಮ ಹತ್ರ ತಳ್ತಾ ಇರೋದು. ಈ ವ್ಯಕ್ತಿ ನಿಮ್ಮನ್ನು ಜೀವನ ಸಂಗಾತಿಯಾಗಿ ನೋಡುವ ಸಾಧ್ಯತೆಗಳು ಜಾಸ್ತಿಯಾಗಿದೆ. ನಿಮ್ಮ ಹಣದ ಸ್ಥಿತಿಯಲ್ಲಿ ಬದಲಾವಣೆಗಳು ಜಾರಿ ಬೇಗ. ಕಳೆದ ವರ್ಷಗಳಲ್ಲಿ ಹಣ ಬಂದರೂ ಉಳಿಯದೆ ಹೋಗುತ್ತಿದ್ದ ಸಮಸ್ಯೆ ಇದ್ದರೆ ಈಗ ಶನಿ ಅದಕ್ಕೆ ತಿದ್ದುಪಡಿ ಮಾಡ್ತಾ ಇರೋದು. ಹಣ ಶಾಶ್ವತವಾಗಿ ಸೇರುತ್ತೆ, ಖರ್ಚು ಅನ್ನೋದು ಕಡಿಮೆಯಾಗ್ತಾ ಹೋಗುತ್ತೆ. ಈ ಹೊಸ ಆದಾಯ ಮೂಲಗಳು ತಾನೇ ನಿಮ್ಮ ಜೀವನಕ್ಕೆ ಬರುತ್ತೆ. ನಿಮ್ಮ ಹೆಸರಿನಲ್ಲಿ ಹೊಸ ಒಪ್ಪಂದಗಳು, ಹೊಸ ಕಾರ್ಯಗಳು ಮತ್ತು ಈ ಹೊಸ ಜನರ ಬೆಂಬಲ ಸಿಗಲು ಶುರುವಾಗುತ್ತೆ. ಇದು ಸಂಪೂರ್ಣವಾಗಿ ಶನಿಗ್ರಹದ ಈ ಬಲವಾದದ್ದು ಅಂತಲೇ ಅನ್ಬಹುದು.
ಇನ್ನು ಕುಟುಂಬದಲ್ಲಿ ಏನಪ್ಪ ಅಂದರೆ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಏನಾದರೂ ಇದ್ದರೆ ಅದು ಕೂಡ ಸರಿ ಹೋಗುತ್ತೆ. ಮನೆಯವರೊಂದಿಗೆ ನಿಮ್ಮ ಮಾತು ಕೇಳಿಸಿಕೊಳ್ಳುತ್ತೆ. ನೀವು ತೆಗೆದುಕೊಳ್ಳುವ ನಿರ್ಧಾರಗಳಿಗೆ ಗೌರವ ಅನ್ನೋದು ಸಿಗುತ್ತೆ. ಶನಿ ಈಗ ನಿಮ್ಮ ಈ ಪರ್ಸ್ನಾಲಿಟಿಯನ್ನು ಮ್ಯಾಚೂರಾಗಿ ಅಂದರೆ ಕಂಡಿರುವ ಸಮಯ. ಆತ್ಮವಿಶ್ವಾಸ ಅನ್ನೋದು ಹೆಚ್ಚಾಗುತ್ತೆ. ಮಾತಿನಲ್ಲಿ ಈ ಗಟ್ಟಿತನ ಅನ್ನೋದು ಬರುತ್ತೆ. ನಿಮ್ಮ ಜೀವನದ ಒಂದು ಗುರಿಗಳು ಸ್ಪಷ್ಟವಾಗುತ್ತೆ. ನಿಮ್ಮ ಆರೋಗ್ಯವೂ ಸಹ ಉತ್ತಮವಾಗುತ್ತೆ. ಮನಸ್ಸಿನ ಸ್ಥಿರತೆ ಅನ್ನೋದು ಹೆಚ್ಚಾಗುತ್ತೆ. ನಗುವಿನ ಪ್ರಮಾಣ ಹೆಚ್ಚುತ್ತೆ. ಒಟ್ಟಿನಲ್ಲಿ ಕುಂಭರಾಶಿಯವರ ಜೀವನದಲ್ಲಿ ಇದು ದೊಡ್ಡ ತಿರುವಿನ ವರ್ಷ, ದೊಡ್ಡ ಬದಲಾವಣೆಗಳ ಕಾಲ ಈ ಬಹಿರಂಗ ಆಗ್ತಿರುವ ಸಮಯ ಮತ್ತು ನಿಮ್ಮನ್ನು ನಿಜವಾಗಿ ಪ್ರೀತಿ ಮಾಡುವವರು ನಿಮ್ಮ ಜೀವನಕ್ಕೆ ಬರಲು ದೇವರು ತೋರಿಸ್ತಾ ಇರುವ ಸೂಕ್ಷ್ಮ ಸೂಚನೆ. ಶನಿ ನಿಮ್ಮ ಈ ಫಾಸ್ಟ್ ಕರ್ಮವನ್ನು ಆನಂದಕರ ಫ್ಯೂಚರ್ ಆಗಿ ಪರಿವರ್ತನೆ ಮಾಡೋದು. ನೀವು ಅನುಭವಿಸಿದ ಪ್ರತಿಯೊಂದು ಕಷ್ಟಕ್ಕೂ ಶನಿ ಈಗ ಪ್ರತಿಫಲವನ್ನು ಕೊಡ್ತಾ ಇರೋದು. ನಿಮ್ಮ ಜೀವನ ಹೊಸ ಬೆಳಕಿನಲ್ಲಿ ಅರಳುವ ಸಮಯ ಪ್ರಾರಂಭವಾಗಿದೆ. ಕುಂಭರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಅಂದರೆ ನಿಮಗೆ ಈ ಚೈತನ್ಯ ಅನ್ನೋದು ತಂದುಕೊಡುತ್ತೆ. ಮತ್ತು ಈ ಟ್ಯಾಲೆಂಟ್ ಅನ್ನೋದು ನಿಮಗೆ ಎಲ್ಲರೂ ಗುರುತಿಸುವ ಹಾಗೆ ನಿಮಗೆ ತುಂಬ ಅದೃಷ್ಟವನ್ನು ತಂದುಕೊಡುತ್ತೆ. ಮತ್ತು ಈ ವರ್ಷ ನಿಮ್ಮನ್ನು ನೀವೇ ಈ ಸರ್ಪ್ರೈಸ್ ಅನ್ನೋದು ಮಾಡಿಕೊಂಡು, ಅಂದರೆ ಕೈಯಲ್ಲಿ ಆಗುತ್ತೋ ಇಲ್ವೋ, ನನ್ನ ಮೇಲೆ ಡೌಟ್ ಇಟ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದೀರಾ, ಖಂಡಿತವಾಗಲೂ ಅದೆಲ್ಲ ದೂರ ಮಾಡಿ ಕೆಲಸ ಕಾರ್ಯಗಳ ಕಡೆ ಗಮನವನ್ನು ಕೊಡಬೇಕಾಗುತ್ತೆ. ಸಹೋದ್ಯೋಗಿಗಳಿಂದ ಅಥವಾ ನಿಮ್ಮ ಸಹೋದರರ ಸಹೋದರಿಯರಿಂದ ಖಂಡಿತವಾಗಲೂ ಕೂಡ ಈ ವರ್ಷ ಲಾಭದಾಯಕವಾಗಿರುವ ಫಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ನೀವು ಕೆಲಸವನ್ನು ಉತ್ತಮವಾಗಿ ನಿರ್ವಹಿಸಿ ಅಲ್ಲೇನಾದರೂ ನಿಮಗೆ ಈ ಅಪಮಾನ ಅವಮಾನಗಳು ಏನಾದರೂ ಆಗಿತ್ತು ಅಂತ ಅಂದರೆ ಅವರೆಲ್ಲರೂ ಕೂಡ ನಿಮ್ಮನ್ನು ಕ್ಷಮೆ ಕೇಳಿ ವಾಪಸ್ ನಿಮ್ಮ ಹತ್ರ ಬರುವಂತಹ ವರ್ಷ ಅಂತಲೇ ಹೇಳ್ಬಹುದು. ಈ ವ್ಯಾಪಾರಸ್ಥರು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸಬಹುದು, ಆದರೂ ಕೂಡ ಹೆದರುವಂತಿಲ್ಲ. ಖಂಡಿತವಾಗ್ಲೂ ಲಾಭದಾಯಕ ಫಲಗಳೇ ಸಿಗುತ್ತೆ. ಈ ವರ್ಷ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಹೇಳಬೇಕಂದ್ರೆ ಈ ಮೊದಲ ಅರ್ಧ ತುಂಬಾ ಚೆನ್ನಾಗಿರುತ್ತೆ. ಅನಂತರದಲ್ಲಿ ಸ್ವಲ್ಪ ಒಂದು ಆರು ತಿಂಗಳು ಈ ಸ್ವಲ್ಪ ಕಷ್ಟವನ್ನು ಎದುರಿಸಬೇಕಾಗುತ್ತೆ. ಈ ವೈಯಕ್ತಿಕ ಮತ್ತು ಕೌಟುಂಬಿಕ ಜೀವನದ ಬಗ್ಗೆ ನಾವು ನೋಡೋದಾದರೆ ರಾಹು ನಿಮ್ಮ ರಾಶಿ ಚಿಹ್ನೆಯಲ್ಲೇ ಕೂತಿರೋದ್ರಿಂದ ಒಂದಷ್ಟು ಮಾನಸಿಕ ಗೊಂದಲ, ಈ ಕನ್ಫ್ಯೂಸನ್ ಅನ್ನೋದು ಖಂಡಿತವಾಗ್ಲೂ ಕೂಡ ಇದ್ದೇ ಇರುತ್ತೆ. ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುವುದು ಈ ಕುಂಭರಾಶಿಯವರಿಗೆ ತುಂಬಾ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಈ ವೈಯಕ್ತಿಕ ಆಸೆಗಳನ್ನು ಬದಿಗಿಟ್ಟು ಸರಿಯಾದದ್ದನ್ನು ಏನು ಬೇಕು, ಏನು ಅವಶ್ಯಕತೆ ಇದೆ ಅದನ್ನು ಮಾತ್ರ ನೀವು ಮಾಡಿ.
ಈ ಕಿವಿ ಮಾತನ್ನು ಕೇಳ್ತಾ ಮನೆಯ ಸಮಸ್ಯೆಗಳು ಪರಿಹಾರ ಮಾಡಿಕೊಳ್ಳಲಿಕ್ಕೆ ಗಮನವನ್ನು ಕೊಡಿ. ಈ ಪ್ರೀತಿ, ಪ್ರೇಮ ಜೀವನ, ಪಾತ್ರ ಏನಾದರೂ ನಿಮಗೆ ಅಡೆತಡೆಗಳನ್ನು ಕೊಡ್ತಾ ಇದ್ದರೆ, ಅದರಿಂದನೂ ಏನಾದರೂ ನಿಮಗೆ ಬೇಜಾರು ಅಂತ ಆಗಿದ್ದರೆ ಅಂತಹ ವಿಚಾರಗಳನ್ನು ನೀವು ಸ್ವಲ್ಪ ದೂರ ಇಡಿ. ಇಲ್ಲಾಂದರೆ ನಿಮಗೆ ಈ ಸರಿಯಾಗಿ ವಿನಿಮಯ ಮಾಡಿಕೊಳ್ಳಿಕ್ಕೆ ವೈವಾಹಿಕ ಸಂಬಂಧದಲ್ಲಿ ಸ್ವಲ್ಪ ಗೊಂದಲ, ಜಗಳಗಳು ಮುಂದುವರಿಯುವಂತಹ ಸಾಧ್ಯತೆ ಇದೆ. ಈ ವಿದ್ಯಾರ್ಥಿಗಳಿಗಂತೂ ಈ ವರ್ಷ ಸ್ವಲ್ಪ ಕಷ್ಟಕರವಾಗಿರತಕ್ಕಂತಹ ವರ್ಷ ಅಂತಲೇ ಹೇಳ್ಬಹುದು. ಏಕಾಗ್ರತೆಯಲ್ಲಿ ಸ್ವಲ್ಪ ಕೊರತೆ ಉಂಟಾಗುತ್ತೆ. ಎಲ್ಲದಕ್ಕೂ ಕೂಡ ಗೌರವವನ್ನು, ಎಲ್ಲರನ್ನ ಕೂಡ ಗೌರವದಿಂದ ಕಾಣಬೇಕು. ಹಾಗಾಗಿ ನೀವು ಆದಷ್ಟು ತಾಳ್ಮೆಯಿಂದ ಇರೋದು ಇಲ್ಲಿ ಮುಖ್ಯವಾಗುತ್ತೆ. ಈ ಆರ್ಥಿಕ ಸಮಸ್ಯೆಗಳು ಪರಿಹಾರ ಅನ್ನೋದು ಆಗಬೇಕು. ದುಷ್ಟಶಕ್ತಿಗಳ ಪ್ರಭಾವ ನಿಮ್ಮ ಮೇಲೆ ಇದ್ದರೆ ಅದು ಕೂಡ ಕಮ್ಮಿಯಾಗುತ್ತೆ. ದಾಂಪತ್ಯ ಜೀವನದಲ್ಲಿ ಸುಖ ಅನ್ನೋದು ಹೆಚ್ಚಾಗುತ್ತೆ. ಪ್ರೀತಿಯಲ್ಲಿ ಜಯ ಸಿಗುತ್ತೆ. ಈ ನರದೋಷ ದೃಷ್ಟಿ ಮತ್ತು ಮಾಟ ಮಂತ್ರ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಆದಷ್ಟು ನೀವು ಮನೆ ದೇವರಿಗೆ ಹೋಗಿ ಈ ಮನೆ ದೇವರ ಹೆಸರಿನಲ್ಲಿ ಪೂಜೆಯನ್ನು ಮಾಡಿಸಿ. ದಿನನಿತ್ಯ ಈ ಕನಕಧಾರ ಸ್ತೋತ್ರವನ್ನು ನೀವೆಲ್ಲರೂ ಕೂಡ ಹೇಳಿಕೊಳ್ಳಿ. ಇದರಿಂದ ಲಾಭದಾಯಕವಾದ ಫಲಗಳು ನಿಮ್ಮೆಲ್ಲರಿಗೂ ಕೂಡ ಪ್ರಾಪ್ತಿಯಾಗುತ್ತೆ. ನೀವು ಅಂದುಕೊಂಡಿರೋ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೆರವೇರಬೇಕಾದ್ರೆ ಈ ಒಂದು ದಾರಿಯಲ್ಲಿ ತಾವೆಲ್ಲರೂ ಹೋಗಿ ದೊಡ್ಡ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಆಗ್ತಾ ಹೋಗುತ್ತೆ. ನಿರ್ಧಾರದ ಮೇಲೆ ನಿಮ್ಮ ಸಂಪೂರ್ಣ ಜೀವನ ಆಗುತ್ತೆ. ನಿಂತಿರುವುದರಿಂದ ಎಚ್ಚರಿಕೆಯ ನಿರ್ಧಾರ ತೆಗೆದುಕೊಳ್ಳಿ. ಹನುಮಾನ್ ಚಾಲೀಸವನ್ನು ಹೇಳಿಕೊಳ್ಳಿ. ಹಣಕಾಸಿನ ಸಮಸ್ಯೆ ಇರುವಂತಹವರು, ಈ ಹಣ ಇದೆ ನಿಮ್ಮ ಹತ್ತಿರ, ನಾವು ನೆಮ್ಮದಿಯಾಗಿದ್ದೀವಿ ಅಂತ ಇದ್ದರೂ ಕೂಡ ನಿಮ್ಮ ಹಣಕಾಸನ್ನು ನೀವು ಕಾಪಾಡೋದಕ್ಕೋಸ್ಕರ ವಿಶೇಷವಾಗಿ ಈ ಸ್ತೋತ್ರವನ್ನು ನೀವು ಪಠನೆ ಮಾಡಲೇಬೇಕು. ಆದಷ್ಟು ಓಂ ಶನ್ ಶನೇಶ್ವರಾಯ ನಮಃ ಅಂತ ಹೇಳ್ಕೊಳ್ಳಿ. ಸಾಧ್ಯವಾದರೆ ಒಂದು ನೂರ ಎಂಟು ಬಾರಿ ಹೇಳೋದ್ರಿಂದ ಸರ್ವ ಕಷ್ಟಗಳಿಂದ ಹೊರಬರ್ತೀರ. ಈ ಉಪಯುಕ್ತವಾದ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.